ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ Karnataka Samachara. Special Samachara ವಿಶೇಷ ಕಾರ್ಯಕ್ರಮಕ್ಕೆ ತಮ್ಗೆಲ್ರಿಗೂ ಸ್ವಾಗತ. ನಾನು ನಿಮ್ಮ ರಮೇಶ್ ಹಿರೇಜಂಬೂರ್. ಇವತ್ತು ಇಡೀ ಕರ್ನಾಟಕದಲ್ಲಿ ಒಂದು ಹಂತಕ್ಕೆ ಮತ್ತೆ ಸೌಜನ್ಯ ಪ್ರಕರಣ ಸದ್ದು ಮಾಡ್ತಾ ಇದೆ. ಕಾರಣ ಏನು ಅನ್ನೋದಾದ್ರೆ, ಸಮೀರ್ ಅನ್ನುವಂತಹ ಒಬ್ಬ ಯೂಟ್ಯೂಬರು ಸೌಜನ್ಯ ಪ್ರಕರಣದ ಬಗ್ಗೆ ಮಾತನಾಡ್ದ ಅನ್ನೋ ಕಾರಣಕ್ಕಾಗಿ ಆತನಿಗೆ ಕೊಲೆ ಬೆದರಿಕೆ ಹಾಕುವಂತ, ಜೊತೆಗೆ ಜೀವ ಬೆದರಿಕೆ ಹಾಕುವಂತ, ಆತನ ಮನೆ ವಿಳಾಸವನ್ನ ಪತ್ತೆ ಹಚ್ಚುವಂತ, ಅವನ ಖಾಸಗಿ ನಂಬರ್ ಅನ್ನ ಅಂದ್ರೆ ದೂರವಾಣಿಯನ್ನ ಕೂಡ ಪತ್ತೆ ಹಚ್ಚಿ ಅವನಿಗೆ ಬೆದರಿಕೆ ಒಡ್ಡುವಂತಹ ಕೆಲಸಗಳನ್ನ ಮಾಡ್ತಿದ್ದಾರೆ ಅನ್ನುವಂಥದ್ದು ಇವತ್ತು ಇಡೀ ಏನು ಸೋಷಿಯಲ್ ಮೀಡಿಯಾದಲ್ಲಿ ಜಗತ್ತಿನಲ್ಲಿ ಎಲ್ಲರಿಗೂ ಕೂಡ ಗೊತ್ತಾಗುವಂತಹ ಸ್ಥಿತಿ ಬಂದಿದೆ. ಯಾಕೆ ಹಾಗಾದ್ರೆ ಸೌಜನ್ಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರೂ ಕೂಡ ಮಾತನಾಡಬಾರ್ದಾ? ಸೊ ಇದು ಬಹಳ ದೊಡ್ಡ ಯಕ್ಷ ಪ್ರಶ್ನೆ. ವಾಕ್ಚಾತುರ್ಯ ಇರುವಂಥದ್ದು ಒಂದು ಕಡೆಗೆ, ಜೊತೆಗೆ ಸತ್ಯವನ್ನ ಹೇಳಲೇಬೇಕಾದಂತ ಅನಿವಾರ್ಯತೆ ಇವತ್ತು ಇರ್ತಕ್ಕಂಥದ್ದು ಮತ್ತೊಂದು ಕಡೆನಲ್ಲಿ. ಈಗಾಗಲೇ ನಾನು ಕೆಲವು ವಿಚಾರಗಳನ್ನ ಇವತ್ತು Karnataka Samachara ದ ಮೂಲಕ ನಿಮಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಸೌಜನ್ಯ ಕೊಲೆ ಪ್ರಕರಣ ಆದಂಥದ್ದು ಸುಮಾರು 13 ವರ್ಷಗಳ ಹಿಂದೆ 2012ರಲ್ಲಿ ಆದಂತಹ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಬ್ಬ ಬಡ ಕುಟುಂಬದ ಯುವತಿಯ ಮೇಲೆ ಸಾಮೂಹಿಕವಾಗಿ ಅತ್ಯಾಚಾರ ಆಗಿದೆ ಅನ್ನುವಂಥದ್ದನ್ನ ಸ್ವತಃ ಹೈಕೋರ್ಟ್ ಇವತ್ತು ಬಹಿರಂಗವಾಗಿ ಹೇಳುವಂತ ಸ್ಥಿತಿ ಅಥವಾ ಒಂದು ಮಹತ್ವದ ಒಂದು ತೀರ್ಪನ್ನು ನೀಡುವಂತಹ ಸ್ಥಿತಿಗೆ ಬಂದಿದೆ. ಆದರೆ ಈ ಇಡೀ ಪ್ರಕರಣದಲ್ಲಿ ಪೊಲೀಸ್ ಅಧಿಕಾರಿಗಳು ಜೊತೆಗೆ ವೈದ್ಯರು ಕೂಡ ಇಲ್ಲಿ ತಮ್ಮ ಲೋಪವನ್ನ ಎಸಗಿದ್ದಾರೆ ಅನ್ನುವಂಥದ್ದನ್ನ ಹೈಕೋರ್ಟ್ ಸ್ಪಷ್ಟವಾಗಿ ಇತ್ತೀಚೆಗೆ ಸುಮಾರು 5 ತಿಂಗಳ ಹಿಂದೆ ನಡೆದಂತಹ ಒಂದು ವಿಚಾರಣೆ ಸಂದರ್ಭದಲ್ಲಿ ಮಹತ್ವದ ಒಂದು ತೀರ್ಪನ್ನ ನೀಡಿದೆ. ಸೊ ಇಷ್ಟೆಲ್ಲ ಆದ್ರೂ ಕೂಡ ಕೆಲವರ ಬಗ್ಗೆ ಮಾತನಾಡಬಾರದು ಅಂತ ಹೇಳಿ ಅದೇ ನ್ಯಾಯಾಲಯ ಇವತ್ತು ಆದೇಶವನ್ನ ಕೂಡ ಕೊಟ್ಟಿದೆ. ಆದ್ರೆ ಅವರು ಕೆಲವರು ಅವರ ಹಿತಾಸಕ್ತಿಗೆ ಅನುಗುಣವಾಗಿ ನ್ಯಾಯಾಲಯದಲ್ಲಿ ಏನು ಈ ಒಂದು ನಮ್ಮ ಹೆಸರುಗಳನ್ನ ಇಲ್ಲಿ ಪ್ರಸ್ತಾಪ ಮಾಡಬಾರ್ದು ಅಂತ ಹೇಳಿ ಸ್ಟೇ ತಂದಿದ್ದಾರೆ. ಓಕೆ, ನಾವಿಲ್ಲಿ ಯಾರ ಹೆಸರುಗಳನ್ನು ಕೂಡ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗೋದಿಲ್ಲ, ಅದ್ರ ಸೆಕೆಂಡರಿ. ಆದ್ರೆ ನಾವು ಕೇಳ್ತಾ ಇರ್ತಕ್ಕಂಥದ್ದು ಸೌಜನ್ಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡ್ಲೇಬಾರ್ದ? ಯಾಕೆ ಮಾತಾಡಬಾರ್ದು? ಸೊ ಇದು ಮೂಲಭೂತವಾದಂತ ಪ್ರಶ್ನೆ. ಇವತ್ತು ಇಡೀ ಕರ್ನಾಟಕದ ಜನ ಸೌಜನ್ಯ ಕೊಲೆ ಪ್ರಕರಣ ಸಂಬಂಧಪಟ್ಟ ಹಾಗೆ ಮಾತನಾಡುವಂತಹ ಸ್ಥಿತಿಯನ್ನ ತಂದಿರತಕ್ಕಂಥದ್ದು ಯಾಕೆ ಅಂದ್ರೆ 12-13 ವರ್ಷ ಆದ್ರೂ ಕೂಡ ಈ ಪ್ರಕರಣಕ್ಕೆ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಆಗಿಲ್ಲ. ಈಗಾಗಲೇ ಸಿಬಿಐ ಇದ್ರ ಸಂಬಂಧಪಟ್ಟ ಹಾಗೆ ತನಿಖೆಯನ್ನ ನಡೆಸಿದೆ. ತನಿಖೆ ನಡೆಸಿ ಸಂತೋಷ್ ರಾವ್ ಎನ್ನುವಂತಹ ಒಬ್ಬ ಅಮಾಯಕನ ಮೇಲೆ ಕೇಸನ್ನ ದಾಖಲಿಸಿ ಆತನೇ ಈ ಕೊಲೆ ಆರೋಪಿ ಎನ್ನುವಂಥದ್ದನ್ನ ಬಿಂಬಿಸುವಂತಹ ಪ್ರಯತ್ನ ಬಹಳ ವ್ಯವಸ್ಥಿತವಾಗಿ ನಡೆಯಿತು. ಆದರೆ ಇದನ್ನ ನ್ಯಾಯಾಲಯ ಕೂಡ ಮನಗಾಣಲಿಕ್ಕೆ ಸ್ವಲ್ಪ ಮಟ್ಟಿಗೆ ತಡ ಆಯಿತು. ಆದ್ರೆ ಸತ್ಯಕ್ಕೆ ಯಾವತ್ತೂ ಕೂಡ ಸಾವಿಲ್ಲ ಅನ್ನುವಂಥದ್ದನ್ನ ನ್ಯಾಯಾಲಯ ಈಗಾಗಲೇ ಸ್ಪಷ್ಟವಾಗಿ ಹೇಳಿದೆ.
ಈ ಸಂತೋಷ್ ರಾವ್ ಅನ್ನುವಂತಹ ವ್ಯಕ್ತಿ ಈ ಕೊಲೆಯನ್ನ ಮಾಡಿದ್ದಾನೆ, ಅತ್ಯಾಚಾರ ಎಸಗಿದ್ದಾನೆ ಅಂತ ಹೇಳಿ ಈಗಾಗಲೇ ಸಿಬಿಐನ ಪೊಲೀಸರು ಆತನ ಮೇಲೆ ಕೇಸನ್ನ ದಾಖಲಿಸಿ ಸುಮಾರು 2023ರಲ್ಲಿ ಆತನನ್ನ ಜೈಲಿಗೆ ಅಟ್ಟುತ್ತಾರೆ. ಆದ್ರೆ ಇಷ್ಟು ವರ್ಷಗಳ ಕಾಲ ಆ ಇಡೀ ಕುಟುಂಬ, ಸಂತೋಷ್ ರಾವ್ ಕುಟುಂಬ ಇವತ್ತು ನರಕವನ್ನ ಅನುಭವಿಸ್ತಾ ಇದೆ. ಸೊ ಈಗ ಮಹತ್ವದ ಒಂದು ಆದೇಶ ಹೈಕೋರ್ಟ್ ಯಾವಾಗ ಕೊಡುತ್ತೋ ಸೊ ಆಗ ಆತ ನಿರಪರಾಧಿ ಅನ್ನುವಂಥದ್ದನ್ನ ನ್ಯಾಯಾಲಯವೇ ಸ್ಪಷ್ಟವಾಗಿ ಹೇಳಿ, ಇದರ ಜೊತೆನಲ್ಲಿ ಈ ಒಂದು ಏನು ಕರ್ಮಕಾಂಡ ಇದೆಯಲ್ಲ, ಈ ಸಂತೋಷ್ ರಾವ್ ಈ ಕೆಲಸವನ್ನ ಮಾಡಿಲ್ಲ, ಆದರೆ ಈ ಸೌಜನ್ಯ ಕೊಲೆ ಪ್ರಕರಣ ಸಂಬಂಧಪಟ್ಟ ಹಾಗೆ ಇಲ್ಲಿ ಈತ ಒಬ್ಬ ವ್ಯಕ್ತಿ ಈ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿದೆ. ಕಾರಣ ಏನು ಅನ್ನೋದಾದ್ರೆ, ಈ ಸೌಜನ್ಯ ಕೊಲೆ ಮಾಡುವಂತ ಸಂದರ್ಭದಲ್ಲಿ ಆಕೆಯನ್ನ ಅತ್ಯಾಚಾರ ಮಾಡಲಾಗಿದೆ. ಅತ್ಯಾಚಾರ ಮಾಡುವುದರ ಜೊತೆಯಲ್ಲಿ ಆಕೆಯ ಯೋನಿಯಲ್ಲಿ ಅಥವಾ ಜನನಾಂಗದಲ್ಲಿ 4 ಇಂಚು ಮಣ್ಣು ತುಂಬುವಂತಹ ಕೆಲಸವನ್ನು, ಹೀನಾಯ ಕೆಲಸವನ್ನು ಕೂಡ ಮಾಡಿದ್ದಾರೆ ಅನ್ನುವಂಥದ್ದು ಈಗಾಗಲೇ ನ್ಯಾಯಾಲಯಕ್ಕೆ ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ನಲ್ಲೇ ಸ್ಪಷ್ಟವಾಗಿದೆ. ಅದನ್ನ ಪರಿಗಣಿಸಿರ್ತಕ್ಕಂಥ ನ್ಯಾಯಾಲಯ ಇದು ತುಂಬಾ ಕ್ರೂರವಾದಂತಹ ಘಟನೆ, ತನಿಖೆಗೆ ಅರ್ಹತೆ ಇರುವಂತಹ ಘಟನೆ, ಆದರೆ 12-13 ವರ್ಷ ಆಗಿರುವಂತಹ ಹಿನ್ನೆಲೆಯಲ್ಲಿ ಮತ್ತೆ ಇದನ್ನ ಮರು ತನಿಖೆಗೆ ಒಪ್ಪಿಸಿದ್ರೆ ಟೈಮ್ ವೇಸ್ಟ್ ಆಗುತ್ತೆ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳ್ತಾ ಇದೆ. ಹಾಗಾದ್ರೆ ಈ ಸೌಜನ್ಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯ ಎಲ್ಲಿ ಸಿಗುತ್ತೆ? ಸೊ ಇದು ಬಹಳ ದೊಡ್ಡ ಯಕ್ಷ ಪ್ರಶ್ನೆ. ಆದ್ರೆ ನ್ಯಾಯಾಲಯ ಅದರಲ್ಲೂ ಕೂಡ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು, ಸೊ ಈ ಕೊಲೆಯ ಹಿಂದೆ ಯಾರ್ಯಾರಿದ್ದಾರೆ ಅಥವಾ ಈ ಕೊಲೆಗೆ ಇಷ್ಟೆಲ್ಲ ಆದ್ರೂ ಕೂಡ ಸಾಕ್ಷಿಗಳನ್ನ ನಾಶ ಮಾಡ್ಲಿಕ್ಕೆ ಯಾವ ಅಧಿಕಾರಿಗಳು ಸಹಾಯ ಮಾಡಿದ್ದಾರೆ, ಯಾವ ವೈದ್ಯರು ಸಹಾಯ ಮಾಡಿದ್ದಾರೆ, ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಕ್ವಿಟಿ ಕಮಿಟಿ ಹಿಂದೆ ಅಕ್ವಿಟಲ್ ಕಮಿಟಿಯಲ್ಲಿ ಇದರ ಬಗ್ಗೆ ತನಿಖೆ ಆಗಬೇಕು, ಅಥವಾ ಇದನ್ನ ಸ್ಪಷ್ಟವಾಗಿ ಎಲ್ಲೆಲ್ಲಿ ಯಾರ್ಯಾರು ಇಲ್ಲಿ ತಪ್ಪಿತಸ್ಥರಿದ್ದಾರೆ, ಸೊ ಇದರ ಬಗ್ಗೆ ಇಲ್ಲಿ ಈ ಅಕ್ವಿಟಲ್ ಕಮಿಟಿ, ಇದು ADGP ನೇತೃತ್ವದಲ್ಲಿ ಇರ್ತಕ್ಕಂಥ ಕಮಿಟಿ, ಸೊ ಈ ಕಮಿಟಿಯ ಮುಂದೆ ಇದನ್ನ ತೆಗೆದುಕೊಂಡು ಹೋಗಬೇಕು. ಸೊ ಈ ADGP ನೇತೃತ್ವದಲ್ಲಿ ಇರ್ತಕ್ಕಂಥ ಅಕ್ವಿಟಲ್ ಕಮಿಟಿ ಸೊ ಇದರ ಬಗ್ಗೆ ಸ್ಪಷ್ಟತೆಯನ್ನ ಕೊಡಬೇಕು. ಇಲ್ಲಿ ಯಾರ್ಯಾರು ಅಧಿಕಾರಿಗಳು ತಪ್ಪೆಸಗಿದ್ದಾರೆ ಅಥವಾ ಈ ಪೋಸ್ಟ್ ಮಾರ್ಟಮ್ ಮಾಡುವಂತ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ವೈದ್ಯರು ಕೂಡ ಇಲ್ಲಿ ಆ ಗೋಲ್ಡನ್ ಅವರ್ ಅನ್ನುವಂಥದ್ದು ಇರುತ್ತೆ. ಯಾವುದೇ ಪ್ರಕರಣ ನಡೆದಂತ ಸಂದರ್ಭದಲ್ಲಿ ಆ ಗೋಲ್ಡನ್ ಅವರ್ ಒಳಗಡೆ ಈ ತರದ ಅತ್ಯಾಚಾರ ಪ್ರಕರಣಗಳಾದಂತ ಸಂದರ್ಭದಲ್ಲಿ FSL ಗೆ ಆ ಒಂದು ಮಾದರಿಗಳನ್ನ ಅಲ್ಲಿ ಎಲ್ಲಿ ಈ ಸಾಕ್ಷಿ ಇರುತ್ತವೋ ಆ ಸಾಕ್ಷಿಗೆ ಸಂಬಂಧಪಟ್ಟಂತಹ ಮಾದರಿಗಳನ್ನ FSL ಗೆ ಕಳಿಸ್ಕೊಡ್ಬೇಕು. ಅಲ್ಲಿ ಒಂದು ಸ್ಪಷ್ಟವಾದಂತಹ ವರದಿ ನಮಗೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ DNA test ಮಾಡ್ಲಿಕ್ಕೂ ಕೂಡ ಅವಕಾಶ ಇರುತ್ತೆ. ಆದ್ರೆ ಆ ಗೋಲ್ಡನ್ ಅವರನ್ನ ಹೊರತುಪಡಿಸಿ ವೈದ್ಯರು ಇದನ್ನ ಅವರು ಈಗಾಗಲೇ ಏನು ಈ ಸೌಜನ್ಯ ಪ್ರಕರಣದಲ್ಲಿ ಅತ್ಯಾಚಾರ ಆದಂತ ಸಂದರ್ಭದಲ್ಲಿ ಆಕೆಯ ಜನನಾಂಗದಲ್ಲಿ ಇರತಕ್ಕಂತ ಫರ್ಮ್ಸ್ ಏನಿದೆ ಅದನ್ನ ಲ್ಯಾಬ್ಗೆ ಕಳಿಸ್ಬೇಕಿತ್ತು. ಆದರೆ ಅದನ್ನ ಆ ಗೋಲ್ಡನ್ ಅವರನ್ನ ಹೊರತುಪಡಿಸಿ ಇವತ್ತು ಆ ಫರ್ಮ್ಸ್ ಅನ್ನ ಕಳಿಸ್ಕೊಡ್ತಾರೆ. ಆದ್ರೆ ಅಂದ್ರೆ ಅದು ಅಷ್ಟರೊಳಗಡೆ ಅದು ಫಂಗಸ್ ಆಗಿರುತ್ತೆ.
ಸೊ ಅಲ್ಲಿ ಯಾವುದೇ ರಿಪೋರ್ಟ್ ಕೂಡ ಅಂದ್ರೆ ಯಾರು ಇದಕ್ಕೆ ಮೂಲ ಕಾರಣಕರ್ತರು ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳಲಿಕ್ಕೆ ಲ್ಯಾಬ್ ನಲ್ಲೂ ಕೂಡ ಸಾಧ್ಯ ಆಗುವುದಿಲ್ಲ. ಸೊ ಅಂದ್ರೆ ಇದು ಎಲ್ಲೋ ಒಂದು ಕಡೆ ಇಡೀ ತನಿಖೆಯನ್ನ ದಿಕ್ಕು ತಪ್ಪಿಸುವಂತಹ ಕೆಲಸ ಪೊಲೀಸ್ ಅಧಿಕಾರಿಗಳು ಜೊತೆಗೆ ವೈದ್ಯರಿಂದನೂ ಕೂಡ ಆಗಿದೆ ಅನ್ನುವಂಥದ್ದನ್ನ ನ್ಯಾಯಾಲಯ ಹೇಳಿದೆ. ಸೊ ಆ ಕಾರಣಕ್ಕೋಸ್ಕರ ಈ ಎಡಿಜಿಪಿ ನೇತೃತ್ವದಲ್ಲಿ ಇರತಕ್ಕಂತಹ ಅಕ್ವಿಟಲ್ ಕಮಿಟಿ ಏನಿದೆ, ಈ ಅಕ್ವಿಟಲ್ ಕಮಿಟಿಗೆ ಅದನ್ನ ಆ ತೀರ್ಪನ್ನು ಕೂಡ ನೀವು ಅವರಿಗೆ ಕಳಿಸಬೇಕು ಅಂತ ಹೇಳಿ ಮೆನ್ಷನ್ ಮಾಡಿ ಈ ಮಹತ್ವದ ತೀರ್ಪನ್ನ ಹೈಕೋರ್ಟ್ ಕೊಡುತ್ತೆ. ಇದಕ್ಕೂ ಮುಂಚೆ ಈ ಸಿಬಿಐ ನ್ಯಾಯಾಲಯ ಈ ಸಂಬಂಧಪಟ್ಟ ಹಾಗೆ ತನಿಖೆ ಮಾಡಿ ಇದೇ ಈ ಸಂತೋಷ್ ರಾವೇ ಇದರ ಕೊಲೆ ಆರೋಪಿ ಅಂತ ಹೇಳಿ ಹೇಳುವಂತ ಸಂದರ್ಭದಲ್ಲಿ ಅಲ್ಲೂ ಕೂಡ ನ್ಯಾಯಾಲಯ ಈತ ತಪ್ಪಿತಸ್ಥ ಅಲ್ಲ ಅನ್ನುವಂಥದ್ದನ್ನ ಹೇಳಿದ್ರು ಕೂಡ ಅದನ್ನ ಮತ್ತೆ ಹೈಕೋರ್ಟ್ಗೆ ತೆಗೆದುಕೊಂಡು ಬರಲಾಗ್ತಾ ಇದೆ. ಸೊ ಅದೇ ಈ ಚರ್ಚೆಯನ್ನು ಮಾಡುವಂತ ಸಂದರ್ಭದಲ್ಲಿ ಅಥವಾ ವಿಚಾರಣೆ ನಡೆಸುವಂತ ಸಂದರ್ಭದಲ್ಲಿ ಸಿಬಿಐ ನ್ಯಾಯಾಲಯ ಏನ್ ಕೊಟ್ಟಿರ್ತಕ್ಕಂಥ ವರದಿ ಇದೆ, ಸೊ ಅದನ್ನ ಎತ್ತಿ ಹಿಡಿದು ಹೈಕೋರ್ಟ್ ಈ ಸೌಜನ್ಯ ಕುಟುಂಬ ಮತ್ತೆ ಸಂತೋಷ್ ರಾವ್ ಕುಟುಂಬ ಹಾಗೇನೆ ಸಿಬಿಐ ಅಧಿಕಾರಿಗಳು ಸಲ್ಲಿಸಿರ್ತಕ್ಕಂಥ ಅರ್ಜಿ, ಮೇಲ್ಮನವಿ ಅರ್ಜಿ ಏನಿದೆಯಲ್ಲ, ಆ ಮೂರೂ ಅರ್ಜಿಗಳನ್ನ ಹೈಕೋರ್ಟ್ ನ್ಯಾಯಾಲಯ ವಜಾಗೊಳಿಸಿ ಇದನ್ನ ಮತ್ತೆ ಮರು ತನಿಖೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಆದರೆ ಅಕ್ವಿಟಲ್ ಕಮಿಟಿಗೆ ಇದನ್ನ ನೀಡಬೇಕು. ಈ ಮಹತ್ವದ ತೀರ್ಪನ್ನ ಅಕ್ವಿಟಲ್ ಕಮಿಟಿಗೆ ಕೊಡೋದ್ರ ಮೂಲಕ ಅಲ್ಲಿ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅದನ್ನ ಪತ್ತೆ ಹಚ್ಚಬೇಕು ಅನ್ನುವಂಥ ಮಾತುಗಳನ್ನ ಹೇಳುತ್ತೆ. ಸೊ ಇಷ್ಟೆಲ್ಲ ಆಗಿರುವಂತ ಸಂದರ್ಭದಲ್ಲಿ ಕೊಲೆಯಾದಂತ ಅತ್ಯಾಚಾರ, ಅಮಾನುಷವಾಗಿ ಅತ್ಯಾಚಾರಕ್ಕೆ ಒಳಗಾದಂತ ಒಬ್ಬ ಯುವತಿಯ ಕುಟುಂಬದ ಪರವಾಗಿ ಕರ್ನಾಟಕದ ಜನ ನಿಲ್ಬೇಕಾಯ್ತು. ಸೊ ಆ ಕಾರಣಕ್ಕಾಗಿ ಇವತ್ತು ಕೆಲವು ಯೂಟ್ಯೂಬರ್ಗಳು ಇದರ ಬಗ್ಗೆ ಮಾತನಾಡ್ತಾರೆ. ಅದರಲ್ಲಿ ಸಮೀರ್ ಕೂಡ ಮಾತನಾಡಿದ್ದಾರೆ. ಸಮೀರ್ ಮಾತಾಡುವಂತ ಸಂದರ್ಭದಲ್ಲಿ ಕೆಲವು ಹೀನ ಮನಸ್ಥಿತಿಯ ಜನ, ನಾನು ನೇರವಾಗಿ ಹೇಳ್ತೀನಿ, ಹೀನ ಮನಸ್ಥಿತಿಯ ಜನ ಇವತ್ತು ಧರ್ಮವನ್ನ ಎತ್ತುತ್ತಾರೆ ಅಥವಾ ಅವನ ಜಾತಿಯನ್ನ ಎತ್ತುತ್ತಾರೆ, ಇನ್ಯಾರೋ ಅವನಿಗೆ ದುಡ್ಡು ಕೊಟ್ಟಿದ್ದಾರೆ ಮತ್ತೊಂದು ಮುಗುದೊಂದು ಅಂತ ಹೇಳಿ ಆರೋಪಗಳನ್ನ ಮಾಡ್ಲಿಕ್ಕೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾರೆ. ಸಂತೋಷ್ ರಾವ್ ಮೇಲೂ ಕೂಡ ಇದೇ ರೀತಿಯ ಆರೋಪಗಳನ್ನ ಮಾಡಿ ಇವತ್ತು ನ್ಯಾಯಾಲಯ ಅವನ ಪರವಾಗಿ ಇವತ್ತ ನಿರ್ದೋಷಿ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳಿದೆ. ಸೊ ಆ ಕಾರಣಕ್ಕೆ ಈಗ ಮತ್ತೆ ಅವರು ಸುಪ್ರೀಂ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಲಿಕ್ಕೆ ಈಗ ಆಲ್ರೆಡಿ ಹೋಗಿದ್ದಾರೆ. ಆದ್ರೆ ಅದು ವಿಚಾರಣೆಯ ಹಂತಕ್ಕೆ ಬರಬೇಕಾಗಿದೆ. ಸೊ ಸುಪ್ರೀಂ ಕೋರ್ಟ್ ನಲ್ಲಿ ಇದರ ಬಗ್ಗೆ ಸ್ಪಷ್ಟವಾದಂತಹ, ಅಂದ್ರೆ ಈ ದೇಶದ ಉಚ್ಚ ನ್ಯಾಯಾಲಯದ ವ್ಯವಸ್ಥೆಯಲ್ಲಿ ಒಂದು ನ್ಯಾಯ ಸಿಗುತ್ತೆ ಅನ್ನುವಂತ ಭರವಸೆಯಲ್ಲಿ ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಾ ಇರತಕ್ಕಂಥ ಇಡೀ ಕರ್ನಾಟಕದ ಒಂದು ಸಮುದಾಯ ಇವತ್ತು ಈ ಹೋರಾಟಕ್ಕಿಳಿದಿದೆ. ಬೀದಿ ಹೋರಾಟಗಳು ಜೊತೆಗೆ ಈ ನ್ಯಾಯಾಂಗದ ಹೋರಾಟದ ಮೂಲಕ ಇವತ್ತು ಒಂದು ಹಂತಕ್ಕೆ ಜಯ ಸಿಕ್ಕಿದೆ. ಆದ್ರೆ ಇಲ್ಲಿ ಇದಕ್ಕೂ ಮುಂಚೆ ಸಿಬಿಐ ಅಧಿಕಾರಿಗಳು ತನಿಖೆ ನಡೆಸುವಂತ ಸಂದರ್ಭದಲ್ಲಿ ಮೂವರು ಒಂದು ಅನುಮಾನಾಸ್ಪದ ವ್ಯಕ್ತಿಗಳ ಒಂದು ವಿಚಾರಣೆಯನ್ನ ಮಾಡ್ತಾರೆ. ಆ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಅವರನ್ನ ಮಂಪರು ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಒತ್ತಾಯ ಬರುತ್ತೆ. ಸೊ ಆ ಮಂಪರು ಪರೀಕ್ಷೆ ಮಾಡದಂತ ಸಂದರ್ಭದಲ್ಲೂ ಕೂಡ ಏನಾಯ್ತು ಅನ್ನುವಂಥದ್ದನ್ನ ಇದುವರೆಗೂ ಕೂಡ ವರದಿ ಕೊಟ್ಟಿಲ್ಲ. ಆದ್ರೆ ತಜ್ಞರು ಹೇಳುವ ಪ್ರಕಾರ ಈ ಮಂಪರು ಪರೀಕ್ಷೆಯಿಂದಲೂ ಕೂಡ ಯಾವುದೇ ಸಾಕ್ಷ್ಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ಹೇಳ್ತಾರೆ. ಇದು ಪೊಲೀಸ್ ಇಲಾಖೆ ಅಧಿಕಾರಿಗಳ ಹೇಳುವಂತ ಮಾತೆ. ಆದ್ರೆ ಸೊ ಇಡೀ ಪ್ರಕರಣ ಹಾಗಾದ್ರೆ ದಿಕ್ಕು ತಪ್ಪಿಸಿದ್ಯಾರು, ಯಾರ ಪ್ರಭಾವ ಇಲ್ಲಿ ಕೆಲಸ ಮಾಡ್ತು? ನಾನು ನೇರವಾಗಿ ಹೇಳ್ತೀನಿ, ಇದು ಈ ಪ್ರಕರಣ ನಡೆದಂತ ಸಂದರ್ಭದಲ್ಲಿ, ಅಂದ್ರೆ 2012ರಲ್ಲಿ ಈ ಪ್ರಕರಣ ಆದಂತ ಸಂದರ್ಭದಲ್ಲಿ ಈಗಾಗಲೇ ಒಂದು ಹಂತದ ಏನು ತನಿಖೆ ಆಗುವಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಯಾಗಿ ಡಿ.ವಿ. ಸದಾನಂದ ಗೌಡರಿದ್ರು. ಇವತ್ತು ಪ್ರತಿಪಕ್ಷ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು ಗೃಹ ಸಚಿವರಾಗಿದ್ರು. ಇವ್ರು ಯಾರು ಕೂಡ ಈ ಪ್ರಕರಣ ಸಂಬಂಧಪಟ್ಟ ಹಾಗೆ ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು, ಅಧಿಕಾರಿಗಳು ಇದರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ತಮ್ಮ ಸ್ವಹಿತಾಸಕ್ತಿಯ ಕೆಲಸಗಳನ್ನ ಮಾಡಬಾರದು ಅನ್ನೋದನ್ನ ಯಾರು ಹೇಳಿಲ್ಲ. ಸೊ ಇದರ ಪರಿಣಾಮವಾಗಿ ಕಾಣದ ಕೆಲವು ಕೈಗಳು ಇದರಲ್ಲಿ ಕೆಲಸ ಮಾಡಿದ್ದಾವೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೋಚರ ಆಗ್ತದೆ. ಯಾಕೆ ಅಂದ್ರೆ ನ್ಯಾಯಾಲಯವೇ ಸ್ಪಷ್ಟವಾಗಿ ಹೇಳಿರೋ ಪ್ರಕಾರ ಇದು ಒಬ್ಬ ವ್ಯಕ್ತಿ ಮಾಡಿರುವಂತ ಕೊಲೆ ಅಲ್ಲ. ಸೊ ಇಲ್ಲಿ ಹಲವಾರು ಜನ ಇದ್ದಾರೆ ಅನ್ನುವಂಥದ್ದನ್ನ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳುತ್ತೆ. ಹಾಗಾದ್ರೆ ಇದನ್ನ ಮರು ತನಿಖೆ ಮಾಡ್ಲಿಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಜೊತೆಗೆ ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೆ ಈಗ ಆಲ್ರೆಡಿ ಒಂದು ತಂಡ, ಈಗಾಗಲೇ ಸೌಜನ್ಯ ಕುಟುಂಬದವರು ಇರ್ಬೋದು ಅಥವಾ ಸಂತೋಷ್ ರಾವ್ ಕುಟುಂಬದವರು ಇರ್ಬೋದು, ತನಿಖೆಗೆ ವಹಿಸಬೇಕು, ಇದನ್ನ ಸತ್ಯ ನಮಗೆ ಗೊತ್ತಾಗಬೇಕು, ನ್ಯಾಯ ಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಕೂಡ ಈಗ ಹೋಗ್ಲಿಕ್ಕೆ ಈಗ ಆಲ್ರೆಡಿ ಅರ್ಜಿಯನ್ನ ಹಾಕಿದ್ದಾರೆ. ಆದ್ರೆ ಅಲ್ಲಿ ಈಗ ವಿಚಾರಣೆ ಆಗುವಂತದ್ದು ಒಂದು ಭಾಗ. ಆದ್ರೆ ಸಾರ್ವಜನಿಕ ವಲಯದಲ್ಲಿ ಯಾಕೆ ಚರ್ಚೆ ಆಗಬಾರದು? ಯಾಕೆ ಸಮೀರ್ಗೆ ಏನು ಬೆಂಬಲ ಕೊಡುವಂತದ್ದನ್ನ ಬಿಟ್ಟು ಅಥವಾ ಅದು ಒಬ್ಬ ಸತ್ಯ ಹೇಳ್ತಿದ್ದಾನೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳದೇನೆ ಅದನ್ನ ಜಾತಿ, ಧರ್ಮ ಅಥವಾ ಇನ್ಯಾರೋ ಅದನ್ನ ಕೊಟ್ಟು ಯಾವುದೋ ಒಂದು ದೇವಸ್ಥಾನವನ್ನ ವಶಪಡಿಸಿಕೊಳ್ಳಿಕ್ಕೆ ಈ ರೀತಿ ಕುತಂತ್ರಗಳ ಮಾಡ್ತಿದ್ದಾರೆ ಅನ್ನುವಂಥದ್ದು, ಇನ್ನು ಯಾವ್ಯಾವುದೋ ರೀತಿಯ ಮಜಲುಗಳಲ್ಲಿ ಯೋಚನೆ ಮಾಡುವಂತ ಮನಸ್ಸುಗಳಿದೆ. ನಿಜಕ್ಕೂ ಇದು ಕನ್ನಡ ಮನಸ್ಸುಗಳ ಅಥವಾ ಕನ್ನಡ ಪರವಾದಂತಹ ಅಥವಾ ಒಬ್ಬ ಅಮಾಯಕ ಯುವತಿಯ ಸಾವಿಗೆ ನ್ಯಾಯ ಬೇಕು ಅಂತ ಕೇಳುವಂತ ಮನಸ್ಥಿತಿ ಇದು ಖಂಡಿತ ಆಗಲ್ಲ. ನಾನು ಇಲ್ಲಿ ನೇರವಾಗಿ ಹೇಳ್ತೀನಿ, ನಿಜಕ್ಕೂ ಇಂತಹ ಮನಸ್ಸುಗಳಿಗೆ ಇಂತಹ ಕೊಲೆ ಪ್ರಕರಣಕ್ಕೆ ಆದಂತ ಸಂದರ್ಭದಲ್ಲಿ ನ್ಯಾಯ ಬೇಕು ಅನ್ನುವಂಥದ್ದನ್ನ ಕೇಳಲಿಕ್ಕೆ ಇವರಿಗೆ ಮನಸ್ಸಿಲ್ವಾ? ಹಾಗಾದ್ರೆ ಕರ್ನಾಟಕದಲ್ಲಿ ಈ ತರದ ಹಲವಾರು ಪ್ರಕರಣಗಳಾಗಿದ್ದಾವೆ ಸ್ವಾಮಿ. ಇದು ಯಾವುದ್ರ ಬಗ್ಗೆ ಕೂಡ ನೀವು ಧ್ವನಿ ಎತ್ತಿದ್ದೀರಾ? ಒಂದು ಹೋರಾಟವನ್ನು ಸಂಘಟನೆ ಮಾಡುವಂತ ತಾಕತ್ ನಿಮ್ಮಲ್ಲಿ ಇದೆಯಾ? ಇಷ್ಟೆಲ್ಲ ಆದ್ರೂ ಕೂಡ ನೀವು ಬೇರೆ ಬೇರೆ ಪ್ರಕರಣಗಳನ್ನ ಉದಾಹರಣೆ ಕೊಡ್ತೀರಿ. ಆಯ್ತು, ಬೇರೆ ಬೇರೆ ಪ್ರಕರಣಗಳು ಎಷ್ಟು ಪ್ರಕರಣಗಳಲ್ಲಿ ನ್ಯಾಯಾಲಯದಲ್ಲಿ ಶಿಕ್ಷೆ ಆಗಿದೆ ಆರೋಪಿಗಳಿಗೆ? ಪೊಲೀಸ್ ಇಲಾಖೆ ನಮ್ಮ ಇರ್ತಕ್ಕಂಥ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ನ್ಯಾಯೋಚಿತವಾಗಿ ಕೆಲಸ ಮಾಡಿದೆ? ಯಾವುದೋ ಒಬ್ಬ ಶ್ರೀಮಂತನ ಪರವಾಗಿ ಇಲ್ಲಿ ಮಾತಾಡಬೇಕಾದಂತ ಅವಶ್ಯಕತೆ ಇದೆಯಾ? ಅಥವಾ ಶ್ರೀಮಂತರ ಮನೆಯ ಮಕ್ಕಳಿಗೆ ಆದ್ರೆ ಮಾತ್ರ ಅನ್ಯಾಯ, ಅಥವಾ ಏನು ಬಡವರ್ಗದವರಿಗೆ ಅಥವಾ ಮಧ್ಯಮ ವರ್ಗದ ಕುಟುಂಬಗಳಲ್ಲಿ ಈ ತರದ ಒಂದು ಪ್ರಕರಣಗಳಾದಂತ ಸಂದರ್ಭದಲ್ಲಿ ಅವರಿಗೆ ನ್ಯಾಯ ಸಿಗಬಾರ್ದ ಹಾಗಾದ್ರೆ? ಸೊ ಇದು ಬಹಳ ಮೂಲಭೂತವಾದಂತ ಪ್ರಶ್ನೆ. ಇವತ್ತು ಇಡೀ ಪ್ರಕರಣವನ್ನ ತೆಗೆದುಕೊಂಡು ನೋಡಿದ್ರೆ CCTV footage ಇಲ್ಲ, ಮೆಡಿಕಲ್ ಎವಿಡೆನ್ಸ್ ಇಲ್ಲ, ಟೆಕ್ನಿಕಲ್ ಎವಿಡೆನ್ಸ್ ಇಲ್ಲ, ಇವೆಲ್ಲವನ್ನೂ ಕೂಡ ನಾವು ಸಾಕ್ಷ್ಯವನ್ನ ನಾಶ ಮಾಡಿರುವಂತದ್ದನ್ನ ನ್ಯಾಯಾಲಯವೇ ಇವತ್ತು ಸ್ಪಷ್ಟವಾಗಿ ಹೇಳ್ತಾ ಇದೆ. ಹಾಗಾದ್ರೆ ಇಲ್ಲಿ ಯಾರು ಕೆಲಸ ಮಾಡಿದ್ರು, ಯಾರು ಪ್ರಭಾವವನ್ನ ಬೀರಿದ್ರು? ಸೌಜನ್ಯ ಕೊಲೆಯಾದಂತಹ ಸಂದರ್ಭದಲ್ಲಿ ಅದಕ್ಕೂ ಮುಂಚೆ ಹಲವಾರು ಪ್ರಕರಣಗಳು ಇವತ್ತು ಅಲ್ಲಿ ಕೊಲೆಗಳಾದಂತಹ ಕೆಲಸಗಳು ಆಗಿದ್ದಾವೆ. ಸೊ ಇಂಥ ಪ್ರಕರಣಗಳು ಬೆಳಕಿಗೆ ಬಂದಿದ್ದಾವೆ. ಯಾವ ಪ್ರಕರಣಗಳಲ್ಲೂ ಕೂಡ ನ್ಯಾಯ ಸಿಕ್ಕಿಲ್ಲ. ಸೊ ಈ ಭಾಗದಲ್ಲಾದಂತಹ ಕೊಲೆ ಪ್ರಕರಣದಲ್ಲಿ ಯಾರ ಕೈವಾಡ ಇದೆ? ಸೊ ಇದು ಹೊರಗಡೆ ಬರ್ಬೇಕಲ್ವಾ? ಸತ್ಯ ಜನರಿಗೆ ತಿಳಿಬೇಕಲ್ವಾ?
ಇಲ್ಲಿ ನಮ್ಮ ನಿಮ್ಮ ಮಕ್ಕಳು ಇದ್ದಿದ್ರೆ ನಾವು ಈ ರೀತಿ ಮಾತಾಡ್ತಾ ಇದ್ವಾ? ನಿಮ್ಮ ಮನೆಯ ಮಕ್ಕಳು ಮಾತ್ರ ಸೇಫ್ ಆಗಿರ್ಬೇಕು, ಬೇರೆ ಹೆಣ್ಣು ಮಕ್ಕಳು ಮಾತಾಡದಂತ ಸಂದರ್ಭದಲ್ಲಿ ಇದು ಅಪರಾಧನ? ಒಬ್ಬ ಯಾವುದೇ ಧರ್ಮದವನು ಇರಲಿ, ಆದ್ರೆ ಕನ್ನಡದ ನೆಲದ ಒಬ್ಬ ಯುವತಿಯ ಮಾನಹಾನಿ ಆದಾಗ, ಪ್ರಾಣಹಾನಿ ಆದಂತ ಸಂದರ್ಭದಲ್ಲಿ ಆಕೆಯ ಪರವಾಗಿ ಧ್ವನಿ ಎತ್ತಿದ್ದನ್ನ ಮೆಚ್ಕೊಳ್ರಿ ನೀವು. ನಿಮಗೆ ಧೈರ್ಯವಾಗಿ ಈ ವಿಚಾರ ಬಗ್ಗೆ ಧ್ವನಿ ಎತ್ತುವಂತ ತಾಕತ್ತು ನಿಮಗಿಲ್ಲ ಅನ್ನೋ ಸಂದರ್ಭದಲ್ಲಿ ಯಾರೋ ಒಬ್ಬ ಇದ್ರ ಬಗ್ಗೆ ಮಾತಾಡ್ತಾನೆ ಅಂದ್ರೆ ಅದು ಕನ್ನಡದ ನೆಲದ ಮನಸ್ಸಿಗೆ ಅದು ಒಂದ್ ರೀತಿ ಖುಷಿ ಕೊಡುವಂತ ವಿಚಾರ. ಸತ್ಯವನ್ನ ಹೇಳಬೇಕಾದಂತ ಸಂದರ್ಭದಲ್ಲಿ ನಿರ್ಭಯವಾಗಿ ಹೇಳಬೇಕಾಗುತ್ತೆ, ಯಾರ ಮುಲಾಜಿಗೂ ಒಳಗಾಗಕ್ಕೂ ಅಂತ ಅವಶ್ಯಕತೆ ಇಲ್ಲ. ಇದು ವಾಕ್ ಸ್ವಾತಂತ್ರ್ಯ. ಆದ್ರೆ ನೀವು ವಾಕ್ ಸ್ವಾತಂತ್ರ್ಯವನ್ನ ಬಳಸಿಕೊಳ್ಳುವುದನ್ನ ಬಿಟ್ಟು ಅದನ್ನ ದುರುಪಯೋಗ ಮಾಡಿಕೊಳ್ಳುವಂತ ಮನಸ್ಥಿತಿ ಇದೆಯಲ್ಲ, ಇದು ನಿಜಕ್ಕೂ ಹೇಯ ಕೃತ್ಯ. ಇವತ್ತು ಸತ್ಯ ಹೊರಗಡೆ ಬರಬೇಕಾಗಿದೆ. ನ್ಯಾಯಾಲಯದಲ್ಲೇ ಈಗಾಗಲೇ 12 ವರ್ಷಗಳ, 12-13 ವರ್ಷಗಳ ಕಾಲ ಇದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿ ವಿಚಾರಣೆಗಳಾದ್ರೂ ಕೂಡ ಸತ್ಯ ಹೊರಗಡೆ ಬರ್ಲಿಕ್ಕೆ ಆಗಿಲ್ಲ. ಅಂದ್ರೆ ಎಲ್ಲ ವಿಚಾರದಲ್ಲೂ ಕೂಡ ಇದನ್ನ ಸಾಕ್ಷಿಗಳನ್ನ ನಾಶ ಮಾಡುವಂತ ಕೆಲಸ ಇವತ್ತು ಆಗಿದೆ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಿಲ್ಲ. ಇದರ ನಡುವೆ ಪೊಲೀಸ್ ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ವೈದ್ಯರು ಶಾಮೀಲಾಗಿದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಅವರ ಬಗ್ಗೆ ಮಾತನಾಡಬಾರ್ದು, ಇಲ್ಲಿ ನ್ಯಾಯಾಲಯವೇ ಎಲ್ಲವನ್ನು ತೀರ್ಮಾನ ಮಾಡಬೇಕು. ಹೌದು, ನ್ಯಾಯಾಲಯ ಇವತ್ತು ತೀರ್ಮಾನ ಮಾಡ್ಲಿಕ್ಕೆ ಸಾಕ್ಷಿಯಲ್ಲಿದೆ? ನಾನು ನಿಮಗೆ ಕೇಳ್ತಾ ಇರುವಂತದ್ದು ಇವತ್ತು ಅವತ್ತು ನನ್ನ ವಿರೋಧಿಸುವಂತ ಅಥವಾ ಸಮೀರ್ ಹೇಳಿರ್ತಕ್ಕಂಥ ಹೇಳಿಕೆಗಳ ತಪ್ಪೇನ್ರಿ ಇದೆ? ಆತ ಹೇಳುವಂತ ರೀತಿಯಲ್ಲಿ ವ್ಯತ್ಯಾಸಗಳಿರ್ಬಹುದು, ಆದ್ರೆ ಸತ್ಯವನ್ನೇ ಹೇಳಿದಾನೆ. ಸೊ ಇವತ್ತು ಎಲ್ಲರೂ ಕೂಡ ಅದನ್ನು ಬೆಂಬಲಿಸಲೇಬೇಕಾಗಿದೆ. ಇಡೀ ಕರ್ನಾಟಕದ ಜನ ಇವತ್ತು ಸೌಜನ್ಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಹೋರಾಟಗಳಾಗಿದ್ದಾವೆ, ಸಾಕಷ್ಟು ಚರ್ಚೆಗಳಾಗಿದ್ದಾವೆ, ಇಡೀ ದೇಶದಲ್ಲಿ ಅದರ ಬಗ್ಗೆ ಚರ್ಚೆ ಡಿಬೇಟ್ಗಳಾಗಿದ್ದಾವೆ. ಆದರೆ ದೆಹಲಿಯ ನಿರ್ಭಯಾ ಪ್ರಕರಣದಲ್ಲಿ ನ್ಯಾಯ ಸಿಕ್ಕಷ್ಟು ಇವತ್ತು ಈ ಏನ್ ಸೌಜನ್ಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯ ಸಿಕ್ಕಿಲ್ಲ. ಸೊ ಅದನ್ನ ನಾವೆಲ್ಲರೂ ಕೂಡ ಒಪ್ಕೊಳ್ಳೇಬೇಕಾಗಿದೆ. ಆದ್ರೆ ನ್ಯಾಯಾಲಯವೂ ಕೂಡ ಅದನ್ನು ಒಪ್ಕೊಳ್ತಾನೆ. ಸೊ ಇದನ್ನ ಅಕ್ವಿಟಲ್ ಕಮಿಟಿಗೆ ಕೊಡಬೇಕು. ADGP ಇದರ ನೇತೃತ್ವವನ್ನು ವಹಿಸಿಕೊಂಡಿರ್ತಾರೆ. ಇಲ್ಲಿ CBI ಅಧಿಕಾರಿಗಳು ಯಾರ್ಯಾರು ತಪ್ಪು ಮಾಡಿದ್ದಾರೆ ಅಥವಾ ಇನ್ನು ಈ ಪೋಸ್ಟ್ ಮಾರ್ಟಮ್ ಮಾಡುವಂತ ಸಂದರ್ಭದಲ್ಲಿ ಎಲ್ಲಿ ಲೋಪ ಆಗಿದೆ, ಇವೆಲ್ಲವನ್ನು ಕೂಡ ಬಯಲಿಗೆಳಿಲೇಬೇಕು ಅನ್ನೋದಾದ್ರೆ ಇದನ್ನ ಅಕ್ವಿಟಲ್ ಕಮಿಟಿ ಮಾಡಿ ಅದರಲ್ಲಿ ಇದಕ್ಕೆ ನ್ಯಾಯವನ್ನ ಪಡೆಯುವಂತ ಕೆಲಸ ಆಗಬೇಕು ಅನ್ನುವಂಥದ್ದನ್ನ ನ್ಯಾಯಾಲಯವೇ ಹೇಳಿದೆ. ಇದ್ರ ಜೊತೆನಲ್ಲಿ ಸುಪ್ರೀಂ ಕೋರ್ಟ್ಗೂ ಕೂಡ ಅವ್ರು ಹೋಗಿದ್ದಾರೆ. ಸುಪ್ರೀಂ ಕೋರ್ಟ್ ನಲ್ಲಿ ಏನ್ ಚರ್ಚೆ ಆಗುತ್ತೆ ಅಥವಾ ಏನು ವಾದ ವಿವಾದಗಳು ನಡೆದು ಎಲ್ಲಿ ಮತ್ತೆ ಅದರ ಬಗ್ಗೆ ಮತ್ತೆ ಮರುತನಿಖೆಗೆ ಅವಕಾಶ ಸಿಗುತ್ತಾ ಇಲ್ವಾ ಅಂತ ಕಾದ್ ನೋಡೋಣ. ಸೊ ಚರ್ಚೆನೆ ಮಾಡಬಾರದು, ಇದ್ರ ಬಗ್ಗೆ ಮಾತೇ ಆಡಬಾರದು ಅನ್ನೋದಾದ್ರೆ ಆತನಿಗೆ ಮಾತನಾಡಿದ ತಕ್ಷಣನೇ ಅದರ ಬಗ್ಗೆ ಏನು ಪುಂಖಾನುಪುಂಖವಾಗಿ ನೀವು ಅದನ್ನು ವಿರೋಧಿಸ್ತೀರಿ ಅನ್ನೋದಾದ್ರೆ ಒಬ್ಬ ಅಮಾಯಕ ಯುವತಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ನೀವು ಸಮರ್ಥಿಸ್ಕೊಳ್ತಿದ್ದೀರಾ? ಇಂಥ ಕ್ರಿಮಿಕೀಟಗಳಿಗೆ ನೀವು ಬೆಂಬಲವನ್ನು ಕೊಡ್ತಾ ಇದ್ದೀರಾ? ಸೊ ಇದು ಇವತ್ತು ಬಹಳ ಪ್ರಮುಖವಾದಂತ ಆಘಾತಕಾರಿಯಾದಂತ ವಿಚಾರ. ನಿಮ್ಮ ಮನಸ್ಸುಗಳನ್ನ ಇವತ್ತು ಬದಲಾಯಿಸಿಕೊಳ್ಬೇಕಾಗಿದೆ. ಸೊ ಯಾವುದೋ ಒಬ್ಬ ವ್ಯಕ್ತಿ ಸತ್ಯವನ್ನ ಹೇಳಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಅರಗಿಸಿಕೊಳ್ಳಲಿಕ್ಕೆ ನಿಮಗೆ ಸಿದ್ಧರಿಲ್ಲ, ಅಥವಾ ನಿಮಗೇನಾದ್ರೂ ಕೆಲವರು ಈ ಪ್ರಕರಣದಲ್ಲಿ ಭಾಗಿಯಾದಂತವ್ರು ಏನಾದ್ರೂ ನಿಮ್ಗೆ ದುಡ್ಡು ಕೊಟ್ಟು ಈ ರೀತಿ ಮಾಡು ಅಂತ ಹೇಳ್ತಿದ್ದಾರಾ? ಸೊ ಈಗ ನೀವೇ ಕೇಳ್ತಾ ಇರುವಂತ ಪ್ರಶ್ನೆ ಅಲ್ವಾ, ಆತನಿಗೆ ಏನೋ ದುಡ್ಡು ಕೊಟ್ಟಿರ್ಬೇಕು, ಯಾರೋ ಏನೋ ಸಪೋರ್ಟ್ ಕೊಟ್ಟಿರ್ಬೇಕು, ಸೊ ಅದಕ್ಕೋಸ್ಕರ ಈ ರೀತಿ ಎಲ್ಲ ಮಾತಾಡ್ತಿದ್ದಾನೆ ಸಮೀರ್ ಅಂತ ಹೇಳಿ.
ಯಾವುದೇ ಜಾತಿ ಆಗಿರ್ಲಿ, ಯಾವುದೇ ಧರ್ಮ ಆಗಿರ್ಲಿ, ಒಬ್ಬ ಅಮಾಯಕ ಬಡ ಯುವತಿಯ ಮೇಲೆ ಅತ್ಯಾಚಾರ ಆದಂತ ಸಂದರ್ಭದಲ್ಲಿ ಅದನ್ನು ಸತ್ಯ ಹೇಳುವಂತ ಅಥವಾ ಅದರ ಬಗ್ಗೆ ತನಿಖೆ ಆಗಬೇಕು ಅಂತೇಳಿ ಕೇಳುವಂತದ್ರಲ್ಲಿ ತಪ್ಪೇನ್ರಿ ಇದೆ? ಇವತ್ತು ಎಳೆಯ ಮಕ್ಕಳ ಮೇಲೆ ಅತ್ಯಾಚಾರಗಳಾಗ್ತಾ ಇದೆ, ಇದ್ರ ಬಗ್ಗೆ ಮಾತಾಡ್ತೀರಾ? ಸರ್ಕಾರಗಳು ಇವತ್ತು ಇದ್ರ ಬಗ್ಗೆ ತನಿಖೆ ನಡೆಸಲಿಕ್ಕೆ ಅವಕಾಶಗಳನ್ನು ಕೊಡ್ತಿದಾವ? ಎಲ್ಲದರಲ್ಲೂ ಕೂಡ ಯಾವುದೋ ಒಬ್ಬ ಶ್ರೀಮಂತನ ಮನೆಯ ಮಕ್ಕಳಿಗೆ ಏನಾದ್ರು ಸಮಸ್ಯೆಗಳಾದ್ರೆ ಎಲ್ಲ ರಾಜಕೀಯ ನಾಯಕರುಗಳು ಒಟ್ಟಾಗ್ತಾರೆ. ಆದ್ರೆ ಒಬ್ಬ ಬಡ ವಿದ್ಯಾರ್ಥಿನಿ ಅಥವಾ ಬಡ ಯುವತಿಯ ಮೇಲೆ ಅತ್ಯಾಚಾರ ಆದಂತ ಸಂದರ್ಭದಲ್ಲಿ ಅಥವಾ ಇಂತಹ ಪ್ರಕರಣಗಳು ಕರ್ನಾಟಕದಲ್ಲಿ ಬಹಳಷ್ಟು ಪ್ರಕರಣಗಳಾಗಿದ್ದಾವೆ. ಸೊ ಅವುಗಳ ಬಗ್ಗೆ ಎಷ್ಟರ ಮಟ್ಟಿಗೆ ನ್ಯಾಯ ಸಿಕ್ಕಿದೆ? ಸೊ ಇದನ್ನ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿ ಸಾಮೂಹಿಕವಾಗಿ ಇವತ್ತು ಬೀದಿಗಳಿಗೆ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಇದರ ಬಗ್ಗೆ ಚರ್ಚೆ ಮಾಡಬಾರ್ದಾ? ಯಾವುದೋ ಒಬ್ಬ ವ್ಯಕ್ತಿಯ ಚೇಲಾಗಳ ರೀತಿಯಲ್ಲಿ ನೀವು ವರ್ತಿಸ್ಲಿಕ್ಕೆ ಹೊರಟಿದ್ದೀರಾ? ನಾವು ಇಲ್ಲಿ ಯಾವುದನ್ನೂ ಕೂಡ ಮುಚ್ಚುಮರೆ ಮಾಡ್ತಾ ಇಲ್ಲ. ಸತ್ಯ ಹೊರಗಡೆ ಬರಬೇಕು ಅಂತ ಹೇಳಿ ಇವತ್ತು ಎಲ್ಲ ಇಡೀ ಕರ್ನಾಟಕದ ಜನ ಬಯಸ್ತಿದ್ದಾರೆ. ಆದ್ರೆ ಎಲ್ಲೋ ಕೆಲವು ಕೊಳಕ ಮನಸ್ಸುಗಳು ಇವತ್ತು ಅದರ ಪರವಾಗಿ ನಿಂತು ಯೋಚನೆ ಮಾಡ್ತಿದ್ದಾರೆ, ಅದರ ಪರವಾಗಿ ಕೆಲಸ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಸೊ ಇವರು ಎಂಜಲ್ ಕಾಸಿ ನಿಂತಿದ್ದಾರಾ ಹಾಗಾದ್ರೆ? ಸೊ ಇದು ಇವತ್ತು ಪ್ರಶ್ನೆ ಚರ್ಚೆ ಆಗ್ಲೇಬೇಕಾಲ್ವಾ? ಒಬ್ಬ ವ್ಯಕ್ತಿ ಇದರ ಬಗ್ಗೆ ಮಾತಾಡ್ತಾನೆ, ಒಬ್ಬ ಯೂಟ್ಯೂಬರ್ ಅಂದ್ರೆ ಸೊ ಆತನಿಗೆ ಬೆಂಬಲವನ್ನು ಕೊಡುವಂತ ಕೆಲಸ ಆಗಬೇಕು, ಸತ್ಯ ಹೊರಗಡೆ ಬರಬೇಕು. ನಾಳೆ ನಿಮ್ಮ ಮಕ್ಕಳಿಗೆ ಇದೇ ರೀತಿ ಪರಿಸ್ಥಿತಿ ಆದ್ರೆ ನೀವು ಇದೇ ರೀತಿ ವಿರೋಧ ಮಾಡ್ಕೊಂಡು ನಿಂತ್ಕೊಳ್ತೀರಾ? ಅಂದ್ರೆ ನಿಮ್ಮ ಮಕ್ಕಳಿಗೆ ಆದ್ರೆ ಮಾತ್ರ ಅನ್ಯಾಯ, ಬೇರೆ ಬಡ ವಿದ್ಯಾರ್ಥಿಗಳಿಗೆ ಅಥವಾ ಆದಂತ ಸಂದರ್ಭದಲ್ಲಿ ಅದು ಬೇರೆ ರೀತಿಯ ಸ್ವರೂಪ ಪಡೆಯುತ್ತಾ? ಎಲ್ಲದರಲ್ಲೂ ಜಾತಿ ಧರ್ಮ ಹುಡ್ಕೊಂಡು ಹೋಗ್ತಾ ಇದ್ರೆ ರಾಜಕೀಯ ನಾಯಕರಿಗೂ ನಿಮಗೂ ಏನ್ರಿ ವ್ಯತ್ಯಾಸ? ಅವರು ಅವರ ತೆವಲುಗಳಿಗೆ ರಾಜಕಾರಣ ಮಾಡ್ಲಿಕ್ಕೆ ಧರ್ಮವನ್ನ ಜಾತಿಯನ್ನ ಬಳಸ್ಕೊಳ್ತಾರೆ. ಇಲ್ಲಿ ನಾನು ಆ ಪಕ್ಷ ಈ ಪಕ್ಷ ಅಂತೇಳಿ ಪರವಾಗಿ ಮಾತನಾಡ್ತಾ ಇಲ್ಲ. ಎಲ್ಲ ಪಕ್ಷದ ನಾಯಕರು ಕೂಡ ಒಂದೇ ದೋಣಿಯಲ್ಲಿ ಓಡಾಡುವಂತವ್ರೆ, ಒಂದೇ ತಟ್ಟೆಯಲ್ಲಿ ಊಟ ಮಾಡುವಂತವ್ರೆ. ಆದ್ರೆ ಸತ್ಯವನ್ನು ಹುಡುಕುವಂತ ಸಂದರ್ಭದಲ್ಲಿ ಬಡವನಿಗೊಂದು ನ್ಯಾಯ, ಶ್ರೀಮಂತನಿಗೊಂದು ನ್ಯಾಯ ಅಲ್ಲ. ಸೊ ಇಲ್ಲಿ ಸತ್ಯವನ್ನ ಹುಡುಕ್ಲೇಬೇಕಾಗುತ್ತೆ. ಅಧಿಕಾರದಲ್ಲಿರ್ಲಿ ಅಥವಾ ಅಧಿಕಾರದಲ್ಲಿ ಇಲ್ಲೇ ಇರ್ಲಿ, ಅವನು ಎಷ್ಟೇ ಪ್ರಭಾವಶಾಲಿಯಾಗಿರ್ಲಿ, ಎಷ್ಟೇ ಶ್ರೀಮಂತನಾಗಿರ್ಲಿ, ಸೊ ತಪ್ಪಿತಸ್ಥ ಅಂತ ಅನಿಸಿದ ಮೇಲೆ ಸೊ ಆತನಿಗೆ ಶಿಕ್ಷೆ ಆಗಲೇಬೇಕು. ಇಲ್ಲಿ ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಈ ಪ್ರಕರಣದಲ್ಲಿ ಅನ್ನುವಂಥದ್ದನ್ನ ಈಗಾಗಲೇ ನ್ಯಾಯಾಲಯ ಚರ್ಚೆ ಮಾಡಬೇಕು. ಇದ್ರ ಜೊತೆಗೆ ಇದು ತಪ್ಪಿತಸ್ಥರಿಗೆ ಶಿಕ್ಷೆ ಆಗೋ ರೀತಿಯಲ್ಲಿ ಎಡಿಜಿಪಿ ನೇತೃತ್ವದಲ್ಲಿ ಇರತಕ್ಕಂಥ ಅಕ್ವಿಟಲ್ ಕಮಿಟಿ ಇದ್ರ ಬಗ್ಗೆ ಒಂದು ವರದಿಯನ್ನು ಸಿದ್ಧಪಡಿಸಬೇಕು ಅಂತ ಹೇಳಿ ಈಗಾಗಲೇ ಹೇಳಾಗಿದೆ. ಸೊ ಇಲ್ಲಿ ಇದನ್ನ ಮುಚ್ಚುಮರೆ ಮಾಡುವಂತ ಪ್ರಶ್ನೆ ಏನು, ಅಥವಾ ಯಾರನ್ನೋ ರಕ್ಷಣೆ ಮಾಡುವಂತ ಅಗತ್ಯ ಏನಿದೆ? ಅದ್ ಯಾರೇ ಆಗಿರ್ಲಿ ಸತ್ಯ ಹೊರಗಡೆ ಬರಲೇಬೇಕು. ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗುತ್ತೆ. ನೀವ್ ಯಾಕೆ ಯಾವುದೋ ಒಬ್ಬ ವ್ಯಕ್ತಿಯ ಪರವಾಗಿ ಅಥವಾ ಒಂದು ಇನ್ನೇನೋ ಒಂದು ಅಲ್ಲಿ ಹೊಸದೊಂದು ಒಂದು ವಿವಾದವನ್ನ ಹುಟ್ಟು ಹಾಕುವಂತ ಅಥವಾ ಇನ್ನೇನೋ ಯೋಚನೆಗೆ ಅಥವಾ ನಿಮ್ಮ ತೆವಲುಗಳಿಗೆ ಅಥವಾ ಇಡೀ ವಿಚಾರವನ್ನೇ ದಿಕ್ಕು ತಪ್ಪಿಸೋ ರೀತಿಯಲ್ಲಿ ಮಾತಾಡ್ತೀರಿ? ಸೊ ನಿಮ್ಮ ಮಕ್ಕಳಿಗೆ ಇದೇ ರೀತಿ ಆದ್ರೆ ಏನಾಗಬಹುದು ಅನ್ನೋಂಥ ಒಂದು ಊಹೆ ಕೂಡ ನಿಮ್ಮಲ್ಲಿಲ್ಲ. ಸೊ ಆ ಕಾರಣಕ್ಕಾಗಿ ನೀವು ಮಾತಾಡ್ತಾ ಇದ್ದೀರಿ.
ದಯಮಾಡಿ ಸೊ ಈ ಇಡೀ ಕರ್ನಾಟಕದ ಜನ ಇವತ್ತು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ಬೇಕಾಗಿದೆ. ಇವತ್ತು ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾಗಿಲ್ಲ. ಇವರ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದು ಇಡೀ ಕರ್ನಾಟಕದ ಜನತೆಗೆ ಗೊತ್ತಿದೆ. ಆದರೆ ಇದ್ರ ಬಗ್ಗೆ ಕೆಲವು ಪ್ರಭಾವಿಗಳಿದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ಅವರ ಹೆಸರುಗಳನ್ನ ಹೇಳುವ ಹಾಗಿಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡುವ ಹಾಗಿಲ್ಲ, ಇದ್ರ ಬಗ್ಗೆ ಮಾತಾಡಬಾರ್ದು ಅನ್ನುವಂತಹ ವಾಕ್ ಸ್ವಾತಂತ್ರ್ಯವನ್ನ ಕಿತ್ತುಕೊಳ್ಳುವಂತಹ ಹಕ್ಕು ಯಾರಿಗೂ ಇಲ್ಲ. ನಾವೆಲ್ಲರೂ ಕೂಡ ಸಂವಿಧಾನವನ್ನ ಗೌರವಿಸಲೇಬೇಕಿದೆ. ಆದ್ರೆ ಸಂವಿಧಾನದ ಅಡಿಯಲ್ಲೇ ಕೆಲವು ಚರ್ಚೆಗಳನ್ನು ಕೂಡ ಮಾಡಬೇಕಾಗಿದೆ. ಸೊ ಹಾಗಾಗಿ ನ್ಯಾಯಾಲಯವೇ ಹೇಳಿರೋ ಪ್ರಕಾರ ಈ ಅಕ್ವಿಟಲ್ ಕಮಿಟಿ, ಈಗಾಗಲೇ ಅಕ್ವಿಟಲ್ ಕಮಿಟಿ ಏನ್ ಮಾಡಿದೆ, 5 ತಿಂಗಳಾಯ್ತು ಈ ಪ್ರಕರಣದ ಸಂಬಂಧಪಟ್ಟಾಗ ಹೈಕೋರ್ಟ್ ವರದಿಯನ್ನ ಈ ಮಹತ್ವದ ತೀರ್ಪನ್ನ ಕೊಟ್ಟು, ಆದ್ರೆ 5 ತಿಂಗಳಿನಿಂದ ಈ ಅಕ್ವಿಟಲ್ ಕಮಿಟಿ ಏನ್ ಮಾಡಿದೆ ಅನ್ನುವಂಥದ್ದನ್ನ ತಿಳ್ಕೊಳ್ಳಿಕ್ಕೆ ಇದೇ ಇಡೀ ಪ್ರಕರಣವನ್ನ ಸಂಬಂಧಪಟ್ಟ ಹಾಗೆ ನ್ಯಾಯಾಲಯದಲ್ಲಿ ವಾದ ಮಾಡಿರ್ತಕ್ಕಂಥ ಏನು MR Balakrishna ಅವರಿದ್ದಾರೆ. ಸೊ ಅವರಿಗಾಗಲೇ ಒಂದು RTI ಅರ್ಜಿಯನ್ನು ಹಾಕಿದ್ದಾರೆ. ಆದ್ರೆ RTI ಅರ್ಜಿಗೆ ಇದುವರೆಗೂ ಏನಾಗಿದೆ ಅನ್ನುವಂಥದ್ದು ವರದಿ ಕೂಡ ಕೊಟ್ಟಿಲ್ಲ. ಸೊ ಹಾಗಾದ್ರೆ ಇದರಲ್ಲಿ ಹಿಂದೆ ಏನ್ ನಡೀತಾ ಇದೆ, ಈ ಪ್ರಕರಣವನ್ನ ನಾವು ಯಾವ ರೀತಿ ಯೋಚನೆ ಮಾಡ್ಬೇಕಾದ್ರೆ ಕನ್ನಡಿಗರು? ಸೊ ಇದು ಇವತ್ತು ರಾಮರಾಜ್ಯದ ಪರಿಕಲ್ಪನೆಯನ್ನ ನಾವು ಚಾಚು ತಪ್ಪದೆ ಇದನ್ನ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದಾದ್ರೆ ಸೊ ಈ ತರದ ಪ್ರಕರಣಗಳಲ್ಲಿ ಸತ್ಯವನ್ನ ಹುಡುಕಲೇಬೇಕಾಗಿದೆ. ತಪ್ಪಿತಸ್ಥ ಯಾವನೇ ಆಗಿರ್ಲಿ ಅವನಿಗೆ ಶಿಕ್ಷೆ ಕೊಡಿಸುವ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಕನ್ನಡಿಗನು ಹೋರಾಡಲೇಬೇಕಾಗಿದೆ. ಇದು ಕನ್ನಡಿಗರ ಪ್ರತಿಯೊಬ್ಬ ಕನ್ನಡಿಗನ ಕರ್ತವ್ಯ. ಆದ್ರೆ ಇಲ್ಲಿ ಜಾತಿ, ಧರ್ಮ, ಹಣಕಾಸು, ಮತ್ತೊಂದು ಮುಗಿದೊಂದು ಕಪೋಲ ಕಲ್ಪಿತವಾದಂತಹ ಕಲ್ಪನೆಗಳನ್ನ ಮಾಡಿಕೊಂಡು ದಿಕ್ಕು ತಪ್ಪಿಸುವಂತ ಕೆಲಸ ದಯಮಾಡಿ ಮಾಡಬೇಡಿ. ನಿಮ್ಮ ಮಕ್ಕಳಿಗೆ ಈ ತರದಾದಂತ ಸಂದರ್ಭದಲ್ಲಿ ನೀವು ಇದನ್ನ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಸೊ ಈ ಪ್ರಕರಣದ ಬಗ್ಗೆ ಸಂಪೂರ್ಣವಾದಂತ ತನಿಖೆ ಆಗ್ಲೇಬೇಕು. ಆದ್ರೆ ತನಿಖೆಗೆ ಸಂಪೂರ್ಣವಾದಂತ ಎವಿಡೆನ್ಸ್ ಎಲ್ಲವೂ ಕೂಡ ಸರ್ವನಾಶ ಆಗಿದ್ದಾವೆ. ಅಲ್ಲಿ ಇರ್ತಕ್ಕಂಥ ಅವತ್ತು ತನಿಖೆ ಮಾಡಿರಂತಹ ಪೊಲೀಸ್ ಅಧಿಕಾರಿಗಳು CCTV footage ಅನ್ನು ಕಲೆಕ್ಟ್ ಮಾಡಿಲ್ಲ, ಮೆಡಿಕಲ್ ಎವಿಡೆನ್ಸ್ ಅನ್ನ ಸರಿಯಾದ ರೀತಿಯಲ್ಲಿ ಕಲೆಕ್ಟ್ ಮಾಡಿಲ್ಲ, ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಸರಿಯಾದ ರೀತಿಯಲ್ಲಿ ಕಲೆಕ್ಟ್ ಮಾಡಿಲ್ಲ. ನ್ಯಾಯಾಲಯ ಇವತ್ತು ಚೀಮಾರಿ ಹಾಕಿದೆ ಅವರಿಗೆ. ಆದ್ರೂ ಕೂಡ ಕೆಲವರ ಹೆಸರನ್ನ ತೆಗೆದುಕೊಳ್ಬಾರ್ದು ಅಂತ ಅದೇ ನ್ಯಾಯಾಲಯ ಹೇಳಿದೆ. ಆದ್ರೆ ನೀವು ಅದನ್ನೇ ಬಂಡವಾಳ ಮಾಡಿಕೊಂಡು ಮಾತೇ ಆಡಬಾರ್ದು ಅಂತ ಹೇಳಿ ಹೋದ್ರೆ ಹಾಗಾದ್ರೆ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ತೀರ್ಪಿಗೆ ಎಲ್ಲಿದೆ ಬೆಲೆ? ಸೊ ಹಾಗಾಗಿ ಇದ್ರ ಬಗ್ಗೆ ತನಿಖೆ ಆಗ್ಲೇಬೇಕಾಗಿದೆ. ಅಕ್ವಿಟಲ್ ಕಮಿಟಿ, ADGP ನೇತೃತ್ವದ ಟೀಮ್ ಏನಿದೆ, ಈ ಅಕ್ವಿಟಲ್ ಕಮಿಟಿ ಇದು ಸತ್ಯವನ್ನ ಹೊರಗಡೆ ತರಲೇಬೇಕು. ಸರ್ಕಾರಗಳು ಕೂಡ ಇದನ್ನ ತುಂಬಾ ಸೀರಿಯಸ್ ಆಗಿ ಗಮನಿಸಲೇಬೇಕು. ಈಗಾಗಲೇ ಅದರ ಬಗ್ಗೆ ಮಾತಾಡಿದ್ರು ಅನ್ನೋ ಕಾರಣಕ್ಕೆ ಆತನಿಗೆ ಸಮೀರ್ಗೆ ಜೀವ ಬೆದರಿಕೆ ಹಾಕುವ ಮಟ್ಟಕ್ಕೆ ಇದು ಹೋಗ್ತಾರೆ ಅಂದ್ರೆ ಇದರ ಹಿಂದೆ ಕೆಲವು ಕಾಣದ ಕೈಗಳು ಇದ್ದಾವೆ, ಕಾಣದ ಕೈಗಳು ಕೆಲಸ ಮಾಡ್ತಾ ಇದ್ದಾವೆ. ಇನ್ನೂ ಕೂಡ ಎಲ್ಲ ಒಂದ್ ಕಡೆಗೆ ಅವ್ರಿಗೆ ಭಯ ಇದೆ. ಆ ಭಯದ ಕಾರಣಕ್ಕೋಸ್ಕರನೇ ಸೊ ಇಲ್ಲಿ ವಾಕ್ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವಂತ ವ್ಯವಸ್ಥಿತ ಹುನ್ನಾರ ನಡೀತಾ ಇದೆ. ದಯಮಾಡಿ ಸರ್ಕಾರಗಳು ಕೂಡ ಇದರ ಬಗ್ಗೆ ಗಮನ ಹರಿಸಬೇಕು. ಇದರ ನ್ಯಾಯ ಎಲ್ಲಿದೆ, ಆ ನ್ಯಾಯ ಸಿಗಬೇಕಾದಂತವ್ರಿಗೆ, ಸೌಜನ್ಯ ಕುಟುಂಬಕ್ಕೆ ಜೊತೆಗೆ ಸಂತೋಷ್ ರಾವ್ ಕುಟುಂಬಕ್ಕೆ ನ್ಯಾಯ ಸಿಗಬೇಕಾಗಿದೆ. ಈಗಾಗಲೇ ನ್ಯಾಯಾಲಯವೇ ಸಂತೋಷ್ ರಾವ್ ತಪ್ಪಿತಸ್ಥ ಅಲ್ಲ, ಈತ ನಿರಪರಾಧಿ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳಾಗಿದೆ. ಈಗ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೌಜನ್ಯ ಕೊಲೆಗೆ ಯಾರು ಕಾರಣರಾಗಿದ್ದಾರೆ, ಇದರಲ್ಲಿ ಒಬ್ಬ ವ್ಯಕ್ತಿ ಅಲ್ಲ, ಹಲವಾರು ಜನರಿದ್ದಾರೆ. ಸೊ ಇದ್ರ ಬಗ್ಗೆ ತನಿಖೆ ಆಗಬೇಕಿತ್ತು. ಆದ್ರೆ ತನಿಖೆಗೆ ಅರ್ಹತೆ ಇರುವಂತ ಕೇಸ್ ಇದು. ಆದ್ರೆ ಈಗ ತನಿಖೆ ಮಾಡ್ಲಿಕ್ಕೆ ಟೈಮ್ ವೇಸ್ಟ್ ಆಗುತ್ತೆ. ಎಲ್ಲ ಸಾಕ್ಷಿಗಳು ಕೂಡ ಸಂಪೂರ್ಣವಾಗಿ ನಾಶ ಆಗಿದ್ದಾವೆ, 12 ವರ್ಷ ಆಗಿದೆ. ಸೊ ಹಾಗಾಗಿ ಅಕ್ವಿಟಲ್ ಕಮಿಟಿಗೆ ಇದನ್ನ ನಾನು ಕೊಡ್ತಾ ಇದ್ದೀನಿ. ಇಲ್ಲಿ ಇದರ ಸತ್ಯಾಸತ್ಯತೆ ಬಯಲಾಗಬೇಕು ಅನ್ನುವಂಥ ಮಾತನ್ನ ಹೈಕೋರ್ಟ್ ಹೇಳಿದೆ. ಸೊ ಇದ್ರ ಬಗ್ಗೆ ಆಗ್ಬೇಕು. ಈಗಾಗಲೇ ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗ್ತಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ಕೂಡ ಇದ್ರ ಚರ್ಚೆ ಆಗ್ತಾ ಇದೆ, ಹಾಗೆ ಆಗುತ್ತೆ ಕೂಡ. ಆವಾಗ ಸತ್ಯ ಏನು ಅನ್ನುವಂಥದ್ದು ಬೆಳಕಿಗೆ ಬಂದೇ ಬರುತ್ತೆ. ಸತ್ಯಕ್ಕೆ ಯಾವತ್ತೂ ಸಾವಿಲ್ಲ. ಸತ್ಯ ಯಾವತ್ತೂ ಕೂಡ ಜನರ ಮುಂದೆ ಬರಲೇಬೇಕು. ಅದನ್ನ ತಪ್ಪಿಸ್ಲಿಕ್ಕೆ ಯಾರಿಂದೂ ಸಾಧ್ಯ ಆಗೋದಿಲ್ಲ. ಆದ್ರೆ ಸರ್ಕಾರಗಳು ಕಣ್ಮುಚ್ಚಿ ಕುಳಿತುಕೊಳ್ಳದೇನೆ, ನ್ಯಾಯ ದೇವತೆಯ ಕಣ್ಣಿಗೆ ಬಟ್ಟೆ ಕಟ್ಟದೇನೆ ಇವತ್ತು ಸತ್ಯವನ್ನ ಹೊರಗೆ ತರುವಂತ ಕೆಲಸ ಆಗ್ಲೇಬೇಕು. ಇದನ್ನ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿಗಳಾಗ್ಲಿ, ಗೃಹ ಸಚಿವರಾಗ್ಲಿ ಕೆಲಸ ಮಾಡಬೇಕು. ಅವತ್ತು ಗೃಹ ಸಚಿವರಾಗಿರ್ತಕ್ಕಂಥ ಬಿಜೆಪಿಯ ಪ್ರತಿಪಕ್ಷ ನಾಯಕರಾದಂತ ಆರ್ ಅಶೋಕ್ ಅವರು ಕೂಡ ಇದ್ರ ಬಗ್ಗೆ ಮಾತಾಡಬೇಕು, ಸದಾನಂದ ಗೌಡರು ಮಾತಾಡಬೇಕು. ಎಲ್ಲ ನಾಯಕರು ಕೂಡ ಒಟ್ಟಾಗಿ ವಿಚಾರವನ್ನ, ಸತ್ಯವನ್ನ ಹೊರತರುವಂತ ಕೆಲಸ ಆಗ್ಲೇಬೇಕು. ಸೊ ಆ ಕೆಲಸ ನೀವೆಲ್ಲರೂ ಕೂಡ ಮಾಡ್ತೀರಿ, ಅಥವಾ ರಾಜಕಾರಣ ನಾಯಕರು ಅಥವಾ ಕನ್ನಡಿಗರು ಅದಕ್ಕೆ ಸಪೋರ್ಟಿವ್ ಆಗಿ ನಿಲ್ತಾರೆ ಅಂತ ಆಶಯದೊಂದಿಗೆ ಈ ಕಾರ್ಯಕ್ರಮ ಮುಗಿಸೋಣ. ನಮಸ್ಕಾರ.